Hi guys, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಪೈಥಾನ್ನ ಯಾವ ರೀತಿ ನಾವು download ಮತ್ತು ಇನ್ಸ್ಟಾಲ್ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ನೀವೇನಾದರೂ ಫಸ್ಟ್ ನಮ್ಮ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಲೆಟ್ಸ್ the video. ಮೊದಲಿಗೆ ಕ್ರೋಮ್ ಬ್ರೌಸರ್ ಓಪನ್ ಮಾಡ್ಕೊಳ್ಳಿ ಆ್ಯಂಡ್ ಇಲ್ಲಿ ನೀವು ಸರ್ಚ್ ಮಾಡಬೇಕು ಪೈಥಾನ್ ಅಂತ. ನೀವು ಯಾವುದೇ ಒಂದು ಥರ್ಡ್ ಪಾರ್ಟಿ ಲಿಂಕ್ ಅಥವಾ ವೆಬ್ಸೈಟ್ ಹೋಗಿಬಿಟ್ಟು ಪೈಥಾನ್ನ download ಮಾಡ್ಕೊ ಹೋಗ್ಬೇಡ್ರಿ, ಯಾಕಂದರೆ ವೈರಸ್ ಕೂಡ ಇರ್ಬೋದು, ನಿಮ್ಮ ಕಂಪ್ಯೂಟರ್ ಮತ್ತು ಡ್ಯಾಮೇಜ್ ಅಥವಾ ಕೆಟ್ಟೋಗೋ ಚಾನ್ಸಸ್ ಇರ್ತಾವೆ. ಸೊ ಅದಕ್ಕೆ Python dot O R G ಅಂತ ಅಫಿಷಿಯಲ್ ವೆಬ್ಸೈಟ್ ಇದೆ ಪೈಥಾನ್ ಅವ್ರದ್ದು, ಇಲ್ಲಿ ಬಂದು download ಮಾಡ್ಕೋಬೇಕು. ನಿಮ್ಮ ಮೌಸ್ ಕರ್ಸರ್ನ ಡೌನ್ಲೋಡ್ಸ್ ಮೇಲೆ ತೊಗೊಂಬಂದು ಸ್ವಲ್ಪ ಹಿಂಗೆ ಪೈಥಾನ್ ಒಂದು ವರ್ಷನ್ ಕೊಡ್ಕೊಟ್ಟಿದ್ದಾರಲ್ವ, ಸೊ ಇದನ್ನು ಕ್ಲಿಕ್ ಮಾಡಿದ್ರೆ ಕೂಡ download ಆಗುತ್ತೆ. ಇಲ್ಲಾಂದರೆ ನೀವು ಡೌನ್ಲೋಡ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ್ರು ಕೂಡ ನಿಮಗೆ download Python ಒಂದು ವರ್ಷನ್ ಕೋಡು ನಿಮಗೆ ಸಿಗುತ್ತೆ. ಒಂದು ವೇಳೆ ನಿಮಗೆ ಹಳೆ ವರ್ಷನ್ ಏನಾದರೂ download ಮಾಡಬೇಕಿತ್ತಂದರೆ ಇಲ್ಲಿ ಕಾಣ್ತಿದಾರಲ್ಲ looking for a specific release ಅಂತ. ಸೊ ಇಲ್ಲಿ ಪ್ರತಿಯೊಂದು ವರ್ಷನ್ಸ್ ಇದಾವೆ ನೋಡ್ರಿ. ಇದು December eight two thousand twenty three ಈ ಈ ಒಂದು ವರ್ಷನ್ ಕೋಡು. ಸೊ ನಾವು ಸ್ಕ್ರೋಲ್ ಡೌನ್ ಮಾಡ್ಕೊತ ಬರ್ತೀನಿ, ಕೆಳಗೆ ಬಂದರೂ ಕೂಡ ಇಲ್ಲಿ two point zero point one ಅಂತ ಅಲ್ವಾ ಪೈಥಾನು, ಇದು June twenty two two thousand one ಅವಾಗಿಂದು ಇದು ಪೈಥಾನ್. ಸೊ ಅವಾಗಿನ ಪೈಥಾನ್ ವರ್ಷನ್ ಕೋಡ್ ಇದು. ನೀವು ಇದ್ರ ಕೂಡ download ಮಾಡ್ಕೋಬೋದು. ಸೊ ಲೇಟೆಸ್ಟ್ ವರ್ಷನ್, ಹೊಸ ವರ್ಷನ್ ಬೇಕಿತ್ತಂದರೆ ಇಲ್ಲಿ ಕಾಣ್ತಾ ಇರೋ download ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, download ಸ್ಟಾರ್ಟ್ ಆಗುತ್ತೆ. ಟ್ವೆಂಟಿ ಫೈವ್ ಎಮ್ ಬಿ ಇದೆ, download ಆಗುತ್ತಾ ನಾವು ವೇಟ್ ಮಾಡೋಣ. ಓಕೆ, download ಕಂಪ್ಲೀಟ್ ಆಯಿತು. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ಮೇಲೆ ಇನ್ಸ್ಟಾಲ್ now ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಕಸ್ಟಮೈಸೇಷನ್ ನೀವು ಮಾಡ್ಕೋಬೇಕಿತ್ತಂದರೆ ಅದು ಕೂಡ ಮಾಡ್ಕೋಬೋದು. ಸೊ ನಾನು ಇನ್ಸ್ಟಾಲ್ now ಅಂತದಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊತೀನಿ. ಎಸ್ ಅಂತ ಕೊಡಿ. ಇನ್ಸ್ಟಾಲ್ ಆಗ್ತಾ ಇದೆ. ಇದನ್ನು ಮಿನಿಮೈಸ್ ಮಾಡ್ಕೊತೀನಿ. ಓಕೆ ಓಕೆ ಇನ್ಸ್ಟಾಲ್ ಆಯಿತು. ಸೆಟಪ್ ವಾಸ್ ಸಕ್ಸಸ್ಫುಲ್ ಅಂತ ಬಂತಲ್ವಾ. ಸೊ ಇವಾಗ ಕ್ಲೋಸ್ ಮಾಡ್ಕೊಂಬಿಡ್ರಿ. ಪೈಥಾನ್ ಇನ್ಸ್ಟಾಲ್ ಆಯಿತು. ನೀವು ಒಂದು ವೇಳೆ ಪೈಥಾನ್ ಯೂಸ್ ಮಾಡಬೇಕಿತ್ತಂದರೆ ಸರ್ಚ್ ಬಾರ್ ಹೋಗ್ಬಿಟ್ಟು ನೀವು ಸರ್ಚ್ ಮಾಡಬೇಕು ಪೈಥಾನ್ ಅಂತ. ಓಕೆ, ಬಂದು ನೋಡ್ರಿ, ಪೈಥಾನ್ ಅಂತ ಸರ್ಚ್ ಮಾಡಿದರೆ ನಿಮಗೆ ಬಂತು. ಸೊ ನೀವು ಇಲ್ಲಿ ಪೈಥಾನ್ನ ಯೂಸ್ ಮಾಡ್ಕೋಬೋದು. ಇಷ್ಟೇ ಫ್ರೆಂಡ್ಸ್, ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. And thanks for watching.